ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದಿಷ್ಟು usefull kitchen tips ತೊಗೊಂಬಂದೀನಿ. ಮೊದಲೇದಾಗಿ ಸ್ನೇಹಿತರೆ, ಈಗ ನೋಡಿರಿ, ಏನಪ್ಪ ಅಂದರೆ ನಾವು ಮನೆಯೊಳಗೆಲ್ಲ ಕಾಳು ಆಮೇಲೆ ಈ ಥರ ಬೇಳೆ ಅವೆಲ್ಲ ಜಾಸ್ತಿ ಜಾಸ್ತಿ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ. ಅಂದರೆ ತಿಂಗ್ಳಾನ್ಗಟ್ಲೆ ಇರಲಿ ಅಂತೇಳಿ ಸ್ಟೋರ್ ಮಾಡಿರ್ತೀವಿ. ಅವು ಏನಾಗ್ಬಿಡ್ತಾವೆ, ಕೆಲವೊಂದು ಕ್ಲೈಮೇಟ್ ಮೇಲೆ ಡಿಪೆಂಡ್ ಆಗ್ತಾವೆ, ಕೆಲವೊಂದು ಮನೆ ಒಳಗೆ ಗಾಳಿ ಬೆಳಕು ಬರದೇ ಇರೋ ಕಾರಣ, ಈ ಥರ ನೂರೆಂಟು ಕಾರಣಗಳಿಂದ ಹುಳ ಬೀಳಕ್ಕೆ ಸ್ಟಾರ್ಟ್ ಆಗ್ತಾವೆ. ಹುಳ ಅಂದರೂ ಕೆಲವೊಂದು ಬೇಳೆಕಾಳೊಳಗೆ ಇದು ಬಾಲ್ ಹುಳ ಅಂತೇಳಿ ಬರ್ತಲ್ಲ, ಅದೆಲ್ಲ ಆಗಿರ್ತವೆ, ನುಷಿ ಅಂತ ಆಗ್ತಾವೆ, ಕೆಂಪು ನುಷಿ ಅಂತೇಳಿ ಆಗಿರ್ತವೆ. ಇವೆಲ್ಲ ಆಗ್ಬಾರ್ದು ಅಂದ್ರೆ ಏನು ಮಾಡ್ಬೇಕಂದ್ರೆ ನಾವು ಮಂತ್ಲಿ ಗ್ರೋಸರಿಗೆ ಇದು ಫಿಲ್ ಮಾಡಿ ಇಡುವಾಗ ಒಂದೊಂದು ಈ ಥರ ಒಣಗಿರೋ ಅದು ಘಾಟವಾಗಿ ಖಾರವಾಗಿರೋ ಒಣಗಿರೋ ಮೆಣ್ಸಿನ್ಕಾಯಿ ಈ ಥರ ಒಂದೊಂದನ್ನು ಒಂದೊಂದು ಬಾಕ್ಸ್ ಒಳಗೆ ಒಂದೊಂದು ಹಾಕಿ ಮುಚ್ಚಿಟ್ರೆ ಯಾವ ಕಾರಣಕ್ಕೂ ಹುಳ ಅಂತೇಳಿ ಆಗೋದಿಲ್ಲ ಸ್ನೇಹಿತರೆ. ಎರಡು ಮೂರು ತಿಂಗಳು ಇಟ್ಟರೂ ಕೂಡ ಹುಳ ಆಗಿರೋದಿಲ್ಲ. ನಮ್ಮ ಮನೇಲಿ ಇದು ಫಾಲೋ ಮಾಡಿರೋದು ಅನುಭವದಿಂದ ಹೇಳಾಕತ್ತೀನಿ, ಒಂಚೂರು ಹುಳ ಆಗಿರಲ್ಲ ರೀ. ನಾನು ಯಾವಾಗಲೂ ಇದನ್ನೇ ಫಾಲೋ ಮಾಡ್ತೀನಿ. ಅಡುಗೆ ಮನೆಯೊಳಗೆ ಸಾಕಷ್ಟು ಕಾಳುಗಳನ್ನು ಸ್ಟೋರ್ ಮಾಡಿಟ್ಕೊಳಕ್ಕೆ ತಿಂಗ್ಳಾನ್ಗಟ್ಲೆ. ನೆಕ್ಸ್ಟ್ ಸ್ನೇಹಿತರೆ, ಇನ್ನೊಂದು ಇದು ಹುಣ್ಸೆಹಣ್ಣೆಲ್ಲ ತಂದಿರ್ತೀವಲ್ಲ, ಅದು ಏನಾಗುತ್ತೆ ಹೇಳ್ರಿ, ಇಟ್ಟ ಇಲ್ಲೇ ಆ ಬಾಕ್ಸ್ನಾಗ ನೀರು ನೀರು ಅಂಶ ಬಿಟ್ಟಿರ್ತೈತಿ, ತೇವಾಂಶ ಎಲ್ಲ ಬಿಟ್ಟಿರ್ತೈತಿ. ಅವಾಗ ಅದೆಲ್ಲ ಆ ಥರ ಬಿಡಬಾರ್ದು, ಭಾಳ ದಿನ ಆದರೂ ಫ್ರೆಶ್ ಆಗಿ ಇರಬೇಕು ಹುಣ್ಸೆಹಣ್ಣು ಅಂದ್ರೆ. ಇದು ಕಲ್ಲುಪ್ಪು ಸಿಗುತ್ತಲ್ಲ, ಅದನ್ನು ಸ್ಟಾರ್ಟಿಂಗ್ ಅದನ್ನ ಹುಣ್ಸೆಹಣ್ಣು ಹಾಕೋಕ್ಕೂ ಮುಂಚೆ ಬಾಕ್ಸನ್ನು ಇದನ್ನ ಆಲ್ರೆಡಿ ಹಾಕಿಟ್ಟಿದ್ದೀನಿ, ನಿಮಗೆ ಮತ್ತೊಮ್ಮೆ ತೋರ್ಸಾಕತ್ತೀನಿ. ಬಾಕ್ಸ್ ಒಳಗೆ ತಳಭಾಗಕ್ಕೆ ಸ್ವಲ್ಪ ಕಪ್ಪು ಕಲ್ಲುಪ್ಪು ಹಾಕಿ ಆಮೇಲೆ ಹುಣ್ಸೆಹಣ್ಣು ಹಾಕಿಡ್ಬೇಕು ರೀ. ಆಮೇಲೆ ಸ್ವಲ್ಪ ಹಾಕಿ ಮತ್ತೆ ಸ್ವಲ್ಪ ಉಪ್ಪು ಹಾಕಿ ಮತ್ತೆ ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಮತ್ತೆ ಅದ್ರ ಮೇಲೆ ಉಪ್ಪು ಹಾಕಿ ಇಡೋದ್ರಿಂದ ಫ್ರೆಶ್ ಆಗಿರ್ತೈತಿ ತಿಂಗ್ಳಾನ್ಗಟ್ಲೆ ಹುಣ್ಸೆಹಣ್ಣು. ಆಮೇಲೆ ಅದ್ರಾಗೂ ಕಪ್ಪು ನುಸಿ ಅಂತೇಳಿ ಹಾಕ್ತಿರ್ತಾವೆ, ಅವೆಲ್ಲ ಆಗೋದಿಲ್ಲ ಸ್ನೇಹಿತರೆ. ಆಮೇಲೆ ತೇವಾಂಶನೂ ಬಿಡೋದಿಲ್ಲ, ನೀರಿನ ಅಂಶನೂ ಬಿಡೋದಿಲ್ಲ. ಈ ರೀತಿಯಾಗಿ ಟ್ರೈ ಮಾಡಿ ನೋಡಿರಿ, ಒಂಚೂರು ಹುಣ್ಸೆಹಣ್ಣು ಎಷ್ಟೋ ವರ್ಷಗಟ್ಟಲೆ ಆದರೂ ಇಟ್ಕೊಬಾರ್ದು, ಫ್ರೆಶ್ ಆಗಿ ಇರುತ್ತೆ. ಈಗ ನೋಡ್ತಿರ್ಬೋದು, ನಾನು ಪುಟಾಣಿ ಕೂಡ ಸ್ಟೋರ್ ಮಾಡ್ಕೊಂಡೆ, ಅದ್ರೊಳಗೂ ಇದೇ ಥರ ಮೆಣಸಿನ್ಕಾಯಿ ಇಟ್ಟು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ನೇಹಿತರೆ, ಅಲ್ಲಿಂದ ಬಂದರೆ ಮನೆಯೊಳಗೆ ಒಣ ಕೊಬ್ಬರಿ ಅಂತೂ ಸಿಕ್ಕಾಪಟ್ಟೆ ಯೂಸ್ ಮಾಡ್ತಿರ್ತೀವಿ, ಪ್ರತಿಯೊಂದಕ್ಕೂ ಹಾಕ್ತಿರ್ತೀವಿ, ಚಟ್ನಿ ಅದಕ್ಕೆಲ್ಲನೂ. ಅವಾಗ ಏನು ಮಾಡ್ತೀವಿ, ಜಾಸ್ತಿ ತಂದಾಗ ಅದು ಎಷ್ಟೇ ಕ್ಲೀನಾಗಿ ಮಾಡಿ ಇಟ್ಟಿದ್ರು ಕೂಡ ಒಂಥರ ಎಲ್ಲೋಯಿಶ್ ಬಂದಿರ್ತೈತಿ. ಆಮೇಲೆ ಒಂದೊಂದು ಸರಿ ಕಪ್ಪು ಹಾಕೋತ ಬರುತ್ತೆ, ಈ ಥರ ಕೆಡ್ತು ಕೆಡ್ತಿರ್ತೈತೆ ರೀ ಭಾಳ ದಿನ ಬಿಟ್ಟಾಗ. ಅದು ಆ ಥರ ಆಗಬಾರ್ದಪ್ಪ ಅಂದರೆ ಏನು ಮಾಡ್ಬೇಕು ಗೊತ್ತ್ರಿ, ಏನು ವಾಶ್ ನೀರು ಹಾಕಿ ಏನು ತೊಳೆದೇನು ಬೇಡ, ಜಸ್ಟು ಒಂದು ಅರ್ಬಿಲ, ಕಾಟನ್ ಅರ್ಬಿಲ ಅದ್ರೊಳಗೆ ಪೂರ್ತಿ ಕ್ಲೀನ್ ಮಾಡ್ಕೊರಿ. ಅಂದರೆ ಯಾವುದೇ ರೀತಿ ತೇವಾಂಶ ಇರಬಾರ್ದು ಅದ್ರೊಳಗೆ. ಆ ಥರ ಒಂದು ಕಾಟನ್ ಬಟ್ಟೆಯಲ್ಲೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಈ ಥರ ಮನೆಯೊಳಗೆ ಯಾವುದಾದ್ರೂ ಇರಲಿ ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ತೊಗೊಂಡು ಈ ಥರ ಅದಕ್ಕೆ ಅಪ್ಲೈ ಮಾಡಿ ಇಡೋದ್ರಿಂದ ಕೊಬ್ಬರಿ ಎಷ್ಟು ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ, ಏನೂ ಕೆಡೋದಿಲ್ಲ ರೀ. ಬೇಕು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನಾನು ಇದನ್ನು ಸುಮಾರು ವರ್ಷಗಳಿಂದ ಇದನ್ನು ಕೆ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಒಂಚೂರು ಒಂಚೂರು ಹಾಳಾಗಲ್ಲ ಸ್ನೇಹಿತರೆ, ಹೆಂಗಿರೋದು ಹಾಗೆ ಇರುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ಫಸ್ಟ್ ಬಿಸಿಲಿಗೆ ಒಂದು ಸರಿ ಒಣಸ್ಕೊರಿ, ಒಂದು ತಾಸು ಒಂದು ತಾಸು ಎರಡು ತಾಸು ಒಣಸ್ಕೊಂಡು ಕ್ಲೀನಾಗಿ ಒರೆಸಿ ಈ ಥರ ಕೊಬ್ಬರಿ ಎಣ್ಣೆನ ಹಚ್ಚಿ ಇಡೋದ್ರಿಂದ ಕೊಬ್ಬರಿ ಎಷ್ಟೋ ತಿಂಗ್ಳಾನ್ಗಟ್ಲೆ ಆದರೂ ಸ್ಟಾಕ್ ಮಾಡ್ಕೊಬೋದು, ಏನಂದರೆ ಏನೂ ಆಗೋದಿಲ್ಲ ಸ್ನೇಹಿತರೆ. ಆದರೆ ಯಾವುದೇ ಆಯಿತು, ಕಾಳು ನುಗ್ಗೆ ಆಯಿತು, ಈ ಥರ ಕೊಬ್ಬರಿ ಆಯಿತು, ಏನೇ ಆಯಿತು ಅದು ತರ್ತಿರಲ್ಲ, ಮೊದಲಿಗೆ ಸ್ವಲ್ಪ ಬಿಸಿಲಿಗೆ ಅವುಗಳಿಗೆ ಬಿಸಿಲಿಗಿಟ್ಟು ಆಮೇಲೆ ಈ ಥರ ಸ್ಟೋರ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿಯಾಗಿ ಬೇಗ ಕೆಟ್ಟೋಗೋದಿಲ್ಲ, ಹುಳ ಬೀಳೋದಿಲ್ಲ. ಇದನ್ನ ನೆನ್ಪಿಟ್ಕೊಳ್ರಿ. ಪ್ರತಿಯೊಂದಕ್ಕೂ ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿ ಸ್ಟೋರ್ ಮಾಡಿ ಇಡಿರಿ. ಕಾಳಾಯಿತು, ಕೊಬ್ಬರಿ ಆಯಿತು, ಎಲ್ಲ ಆಯಿತು. ಈ ಥರ ಮಾಡಿದ ಮೇಲೆ ಒಂದು ಬಾಕ್ಸಿಗೆ ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ರೂ ನಡೆಯುತ್ತೆ, ಇಲ್ಲ ಈ ಥರ ಕವರ್ನ ಹಾಕಿಟ್ರೂ ನಡಿತೈತಿ. ಸದ್ಯಕ್ಕೆ ನಾನು ಬಾಕ್ಸ್ ತೆಗೆದು ಬಾಕ್ಸ್ನಾಗ ಹಾಕಿ ಇಡ್ತೀನಿ ರೀ. ನೆಕ್ಸ್ಟ್ ಸ್ನೇಹಿತರೆ, ಆಲೂಗಡ್ಡೆ ಮನೆ ಅಂದಮೇಲೆ ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡೆ ಜಾಸ್ತಿ ಪ್ರಮಾಣದಾಗ ಎಲ್ಲರ ಮನೆಯಾಗೂ ತಂದಿಟ್ಕೊಳ್ಳೋದು ಸಹಜ. ಕೆ ಜಿಗಟ್ಟಲೆ ಎಲ್ಲ ತಂದಿಟ್ಕೊಂಡಿರ್ತಾರೆ. ಆವಾಗ ಏನಾಗುತ್ತೆ, ಆಲೂಗಡ್ಡೆನ ಭಾಳ ದಿನ ಆದ್ರೂ ಅವು ಜಾಸ್ತಿ ಜಾಸ್ತಿ ತಂದಿರ್ತೀವಿ, ಹಾಳಾಗಬಾರ್ದು ಅಂದರೆ ಅದನ್ನ ಯಾವ ಥರ ಎಲ್ಲ ಸ್ಟೋರ್ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಈ ಥರ ಎಲ್ಲ ಒಂದೊಂದು ಭಾಳ ಒಂದು ಎರಡು ನಾಲ್ಕೈದು ದಿನ ಬಿಟ್ಟರೆ ಸಾಕು, ಅಲ್ಲೇ ಮೊಳಕೆ ಬರಕತ್ತತ್ತ, ಆಮೇಲೆ ಕೊಳೆಯಕ್ಕೆ ಸ್ಟಾರ್ಟ್ ಆಗ್ತಾವೆ ಆಲೂಗಡ್ಡೆ. ಆ ಥರ ಆಗ್ಬಾರ್ದಂದ್ರೆ ಈ ಟಿಪ್ ಫಾಲೋ ಮಾಡಿರಿ ಸ್ನೇಹಿತರೆ. ಅದರೊಳಗಿರೋ ಏನಾದರೂ ಬೇರಿಂದು ಬರ್ತಿರ್ತದಲ್ಲ ಮೊಳಕೆ, ಅದೆಲ್ಲ ಇದ್ರೆ ತೆಕ್ಕೊಂಡು ಬಿಡಿರಿ. ಅದು ತೆಗೆದು ಇನ್ನು ಈಗ ಯಾವುದೇ ಕಾರಣಕ್ಕೂ ಆಲೂಗಡ್ಡೆನ ತೊಳೆದು ಇಟ್ಕೋಬಾರ್ದು, ವಾಶ್ ಮಾಡಿ ಇಡಬಾರ್ದು. ಆಲೂಗಡ್ಡೆನ ವಾಶ್ ಮಾಡಿದ್ರೆ ಇಡೋದ್ರಿಂದನ ಅದು ಬೇಗ ಬಾಡಿ ಆಮೇಲೆ ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಹೆಂಗೆ ತಂದಿರ್ತೀರೋ ಹಾಗೆ ಇಟ್ಕೊಳ್ರಿ. ಅದನ್ನು ಯಾವ ರೀತಿ ಸ್ಟೋರ್ ಮಾಡ್ಕೋಬೇಕಂತಲೇ ಹೇಳ್ತೀನಿ ನೋಡಿರಿ. ಮನೆಯೊಳಗೆ ಈ ಥರ ನಾ ಖಾಲಿ news paper, waste news paper ಇದ್ದ ಇರ್ತಾವಲ್ಲ ರೀ, ಅದನ್ನು ಈ ಥರ ನಾನು ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ ರೀ. ಈ ಥರ ಸಣ್ಣ ಸಣ್ಣ ಪಿ ಉದ್ದುದಕ್ಕೆ ಕಟ್ ಮಾಡಿಕೊಂಡು ವಾಪಸ್ ಅದನ್ನ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋರಿ. ಯೂಸ್ ಏನಪ್ಪ ಅಂದರೆ ನ್ಯೂಸ್ ಪೇಪರ್ ವೇಸ್ಟ್ ಅಂತೇಳಿ ಒಗೆಯೋದೇ ಜಾಸ್ತಿ. ನಾವು ಎಷ್ಟೋ ವಸ್ತುಗಳನ್ನ ಬಿಸಾಡೋ ಬದಲು ಏನಾದರೂ ಮನೆಯೊಳಗೆ ರೀಯೂಸ್ ಮಾಡಿಕೊಂಡ್ರೆ ಭಾಳ ಅನುಕೂಲ ಆಗುತ್ತೆ. ಯಾವುದೊಂದನ್ನು ಯೂಸ್ ಇಲ್ಲ ಅನ್ನೋ ಹಾಗೆ ಇಲ್ಲ, ಪ್ರತಿಯೊಂದನ್ನು ಯೂಸ್ ಮಾಡ್ಕೋಬೋದು ಅಷ್ಟೇ. ನಮಗೆ ಅದು ಗೊತ್ತಿರಬೇಕಷ್ಟೇ. ಗೊತ್ತಿರದೇ ಇರೋ ಹೆಣ್ಮಕ್ಳಿಗೋಸ್ಕರ ಈ ಥರ ಎಲ್ಲ ಟಿಪ್ಸ್ ವಿಡಿಯೋಸ್ ಎಲ್ಲ ಮಾಡೋದು ನಾನು. ನೋಡಿ ನೀವು ಫಾಲೋ ಮಾಡಿ ನೋಡಿರಿ, ಏನು ರಿಸಲ್ಟ್ ಹೆಂಗೆ ಬರುತ್ತಾ, ಯೂಸ್ ಆಯಿತಾ ಇಲ್ಲ ಅಂತೇಳಿ ಆಮೇಲೆ ಕಮೆಂಟ್ ಮಾಡಿ ಹಾಕಿ ಸ್ನೇಹಿತರೆ. ಈಗ ಈ ಥರ ಸಣ್ಣ ಸಣ್ಣದಾಗಿ ಪೇಪರ್ನ ಕಟ್ ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ಕೊಳ್ರಿ. ಈ ಥರ ಸಣ್ಣ ಸಣ್ಣ ಪೀಸ್ನಾಗಿ ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಕಟ್ ಮಾಡಿಕೊಂಡು ಆಲೂಗಡ್ಡೆನ ಒಂದು ಈ ಥರ ಹೋಲ ಹೋಲ್ ಬರ್ತಿರ್ತದಲ್ಲ ಅಂಥ ಪಾತ್ರೆ ಒಳಗೆ ಇಟ್ಟರೆ ಇನ್ನೂ ಚಲೋ. ಇಲ್ಲ ಪ್ಲಾಸ್ಟಿಕ್ ಟ್ರೇ ಇರುತ್ತಲ್ಲ ಅದ್ರೊಳಗೆ ಇಟ್ರೂ ಸಹ ಏನೂ ಆಗೋದಿಲ್ಲ. ಈ ಥರ ಹಾಕಿಬಿಟ್ಟು ಅದ್ರೊಳಗೆ ಆ ಪೇಪರ್ಸ್ನೆಲ್ಲ ಅದ್ರೊಳಗೆ ಹಾಕಿಬಿಡ್ರಿ. ಆಲೂಗಡ್ಡೆ ಇಟ್ಟಿರೋ ಪುಟ್ಟಿ ಒಳಗೆ ಆಲೂಗಡ್ಡೆ ಸುತ್ತ ಎಲ್ಲ ಕೆಳಗಡೆ ಎಲ್ಲ ಹಾಕಿಟ್ರೆ ಎಷ್ಟು ವಾರ ತಿಂಗಳು ಹದಿನೈದು ದಿನ ಆದರೂ ಕೂಡ ಆಲೂಗಡ್ಡೆ ಒಂದು ಆಲೂಗಡ್ಡೆ ಸುತ್ತ ಸಹ ಏನು ಮೊಳಕೆ ಅಂತೇಳಿ ಬರೋದಿಲ್ಲ, ಕೊಳೆಯೋದಿಲ್ಲ, ಏನೂ ಆಗೋದಿಲ್ಲ. ಭಾಳ ಅಂದ್ರೆ ಭಾಳ ಯೂಸ್ ಐತಿ ಇದು. ಈ ಟಿಪ್ ಮಾತ್ರ ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ ಸ್ನೇಹಿತರೆ, ಆಮೇಲೆ ಕಮೆಂಟ್ ಹಾಕ್ರಿ. ನೋಡಿರಿ, ಈ ಥರ ಸ್ಟೋರ್ ಮಾಡಿ ಇಟ್ಕೋಬೋದು ಆಲೂಗಡ್ಡೆನ. ತಿಂಗಳಗಟ್ಟಲೆ ಇಟ್ರೂ ಏನಂದ್ರೆ ಏನೂ ಆಗೋದಿಲ್ಲ. ಇವೆಲ್ಲ ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದ್ದರೆ ನಿಜವಾಗೂ ಒಂದು ಲೈಕ್ ಮಾಡೋದು ಮಾತ್ರ ಮರೆಯೋಕೆ ಹೋಗ್ಬಿಡ್ರಿ ಸ್ನೇಹಿತರೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ನಿಮಗೂ ಸಹ ಹೆಲ್ಪ್ ಆಗುತ್ತಾ. ಇವಾಗ ಇನ್ನೊಂದು ಸ್ ಟಿಪ್ ಸ್ನೇಹಿತರೆ, ಏನಪ್ಪ ಅಂದರೆ ಈಗ ಏನಾದರೂ ಒಂದು ಕಂಟೈನರ್ ಏನಾದರೂ ಈ ಥರ ಬಾಕ್ಸ್ ಒಳಗೆ ಹಾಕಿಟ್ಟಿರ್ತೀವಿ, ಏನೋ ಹಿಟ್ಟಾಯಿತು, ಚಾಪುಡಿ ಆಯಿತು, ಈ ಥರ ಕಾಳಾಯಿತು, ಯಾವುದಾಯ್ತು, ಫುಲ್ ಆದಾಗ ಸ್ಪೂನ್ನ ಹಾಕಕ್ಕೆ ಆಗ್ತಿರಲ್ಲ. ಏನಾದರೂ ಈ ಥರ ಔಟ್ಸೈಡ್ ಕೂಡ್ತಿರ್ತೈತಿ, ಅಂದ್ರೆ ಕ್ಯಾಪ್ ಹಾಕಕ್ಕೆ ಆಗ್ತಿರಲ್ಲ ಪೂರ್ತಿಯಾಗಿ. ಅವಾಗ ಈ ಟಿಪ್ ಫಾಲೋ ಮಾಡಿರಿ, ವರ್ಕ್ ಆಗುತ್ತಾ. ಏನಪ್ಪ ಅಂದ್ರೆ ನಾವು ಸ್ಪೂನ್ ಮಾಮೂಲಿ ಈಗ ನಾವು ತೋರ್ಸಿನಲ್ಲ ವಿಡಿಯೋದಲ್ಲ, ಈ ಥರ ಇಟ್ಟಿರ್ತೀವಿ. ಈ ಥರ ಇಟ್ಟರೆ ಅದು ಕ್ಯಾಪ್ ಹಾಕೋಕೆ ಸಾಲೋದಿಲ್ಲ ಫುಲ್ ಆಗಿತ್ತಂದ್ರೆ ಬಾಕ್ಸು. ಅವಾಗ ಈ ಥರ ಉಲ್ಟಾ ಮಾಡಿ ಇಡ್ರಿ, ಯಾಕಂದ್ರೆ ನಾವು ಯಾವಾಗಲೂ ಇಡೋಕ್ಕಿಂತ ಉಲ್ಟಾ ಮಾಡಿ ಇಡ್ರಿ ಸ್ಪೂನ್ನ. ಆರಾಮಾಗಿ ನೋಡಿರಿ, ಆರಾಮಾಗಿ ಕುತ್ಕೊಳ್ತೈತಿ, ಈಸಿಯಾಗಿ ಕ್ಯಾಪ್ನ ಪೂರ್ತಿಯಾಗಿ ಟೈಟಾಗಿ ಹಾಕ್ಕೋಬೋದು. ಏನಾದರೂ ಈ ಥರ ಫುಲ್ ಫುಲ್ ಬಾಕ್ಸ್ ಇದ್ದಾಗ ಏನಾದರೂ ಸ್ಟೋರ್ ಮಾಡಿದಾಗ ಈ ಟಿಪ್ಪು ಯೂಸ್ ಆಗುತ್ತೆ, ಫಾಲೋ ಮಾಡಿ ನೋಡಿರಿ, ಆರಾಮಾಗಿ ಸ್ಪೂನ್ನ ಇಡ್ಬೋದು. ಓಕೆ ಸ್ನೇಹಿತರೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching.